ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ಉದಾತ್ತ ಅನುದಾತ್ತ ಸಂಧಿ ಒಂಬತ್ತನೇ ಸಂಧಿಯಲ್ಲಿ ತಮಗೆ ನಾನು ಪ್ರಶ್ನೆಗಳನ್ನು ಕೇಳ್ತೀನಿ. ರೆಡಿ ಇದ್ದೀರಾ?
ಆಯಿತು, ರೆಡಿ ಇದ್ದೀನಿ.
ಹಾಂ, ತಮ್ಮ ಹೆಸರು ಜೋರಾಗಿ ಹೇಳಬೇಕು.
ಪರಿಮಳ ರಮೇಶ್, ರೆಡಿ ಇದ್ದೀನಿ.
ಪರಿಮಳ ರಮೇಶ್. ಹಾಂ, ಎಲ್ಲಿಂದ ಬಂದಿದ್ದೀರಾ?
ಉತ್ತರಳ್ಳಿಯಿಂದ.
ಉತ್ತರಳ್ಳಿ. ಓಕೆ. ಏನು ಮಾಡ್ಕೊಂಡಿದ್ದೀರಾ ತಾವು?
ನಾನು ಎಮ್ ಎ ಕನ್ನಡ ಆಗಿದೆ, ಮತ್ತು ಟಿ ಎಮ್ ಎ ಕನ್ನಡ ಆಗಿದೆ, ಟೀಚಿಂಗ್ ಜಾಬಲ್ಲಿದ್ದೆ.
ಹಾಂ, ಜೋರಾಗಿ ಹೇಳಿ. ಹಾಂ
ಈಗ ಟೂ ತೌಸಂಡ್ ಟೆನ್ನಿಗೆ ರಿಸೈನ್ ಮಾಡಿದ್ದೀನಿ.
ಹಾಂ,
ಈಗ ನನ್ನ ಭಜನಾ ಮಂಡಳಿನ ನಾನು ಶುರು ಮಾಡಿ ಆರು ವರ್ಷ ಆಯಿತು.
ಆರು ವರ್ಷ ಆಯಿತು. ಹಾಂ, ನಿಮ್ಮ ಭಜನಾ ಅದರ ಹೆಸರು, ಭಜನಾ ಮಂಡಳಿ ಹೆಸರು?
ಶ್ರೀ ವಾರಿಧಿ ಭಜನಾ ಮಂಡಳಿ, ಮಂತ್ರಾಲಯ ಸ್ವಾಮಿಗಳು ಕೊಟ್ಟಿದ್ದ ಅಂಕಿತ ಇದಕ್ಕೆ
ವಾರಿಧಿ ಭಜನಾ ಮಂಡಳಿ. ಓಕೆ. ಓ ಹೌದಾ, ಅವರೇ ಹೆಸರು ಕೊಟ್ಟರು ಇದನ್ನು, ವಾರಿಧಿ ಅಂತ ಇಡ್ರಿ ಅಂತ.
ಶ್ರೀ ವಾರಿಧಿ ಅಂದರೆ ನೀರಿನ ರೀತಿಯಲ್ಲಿ ಹರಿದು ಹೋಗಲಿ ಹಾಗೇನೆ ಅಂತ, ಎಲ್ಲೂ ಸ್ಟಾಪ್ ಆಗಬಾರ್ದು ಅಂತ.
ಬಾ. ಹಾಂ, ಹರದ ಹರಿ ಹರಿತಾನೇ ಇರಲಿ ಅಂತ. ಹಾಂ, ಹರಿತಾನೇ ಇರಲಿ ಅಂತ. ಓಕೆ, ಈಗ ನಿಮಗೆ ಒಂದು ಪ್ರಶ್ನೆಯನ್ನು ಶುರು ಮಾಡ್ತಾ ಇದ್ದೀನಿ. ಶುರು ಮಾಡಲಾ?
ಆಯಿತು, ಕೇಳಿ. ಹಾಂ, ಕೇಳಿ.
ರೆಡಿನಾ?
ಹಾಂ, ರೆಡಿ.
ಸರಳವಾಗಿ ನೇರವಾಗಿ ಇರುವುದರಿಂದ ಸುಷುಮ್ನೆಗೆ ಏನನ್ನುತ್ತಾರೆ? ಸರಳವಾಗಿ ನೇರವಾಗಿ ಇರುವುದರಿಂದ.
ವಜ್ರಕಾಯ, ವಜ್ರ
ಹ್ಞೂ ಅಲ್ಲ, ಸುಷುಮ್ನೆ ಏನನ್ನುತ್ತಾರೆ? ಯಾವ ನಾಡಿ ಅಂತಾರೆ?
ಸುಷುಮನಾಡಿ.
ಅಲ್ಲ, ಸುಷುಮ್ನ ನಾಡಿ ಇದಾಯಿತು, ಆದರೆ ಅದಕ್ಕೆ ಇನ್ನೊಂದು ಹೆಸರು ಹೇಳ್ತಾರೆ ಇಲ್ಲಿ.
ಹ್ಞೂ,
ಅದು ಏನು ಅಂತ ಹೇಳಿ. ಸರಳವಾಗಿ ನೇರವಾಗಿರುವುದರಿಂದ ಸುಷುಮ್ನೆಗೆ ಇನ್ನೊಂದು ಹೆಸರು ಏನು? ಹ್ಞೂ ನಾನೇ ಹೇಳ ಹೇಳ್ಬಿಡ್ತೀನಿ ಮೊದಲೇನ, ಆಮೇಲೆ ನೀವು ಯೋಚನೆ.
ಹೇಳ್ಬಿಡಿ ಹೇಳ್ಬಿಡಿ. ಆಯ್ತು.
ರುಜುನಾಡಿ ಅಂತಾರೆ. ಅದು ಹೇಗಿರುತ್ತೆ ನೋಡ್ರಿ. ಬ್ರಹ್ಮನಾಡಿ ಸುಷುಮ್ನೆಯು ಸರಸ್ವತಿ ನದಿಯು ಅಲ್ಲಿ ಹಳು, ಎಡದಲ್ಲಿ ಗಂಗೆಯ ಇಡನಾಡಿ, ಬಲದಲ್ಲಿ ಯಮುನಾ ಪಿಂಗಳೆಯು, ಬೇಗ ಬಾರೋ ಬೇಗ ಬಾರೋ ಲಕುಮಿ ನರಸಿಂಹ ಬೇಗ ಬಾರೋ. ಇದಕ್ಕೆ ಸುಷುಮ್ನಾ ನಾಡಿಗೆ ನರಸಿಂಹದೇವರು, ಲಕ್ಷ್ಮೀ ನರಸಿಂಹದೇವರು ಪ್ರಧಾನ ಒಂದು ದೇವತೆಯಾಗಿ ಅಲ್ಲಿ ಇದ್ದಾರೆ. ಅದಕ್ಕೆ ರುಜುನಾಡಿ ಅಂತ ಕೂಡ ಕರೀತಾರೆ. ಈಗ ಮುಂದಿನ ಒಂದು ಪ್ರಶ್ನೆಗೆ ತಾವು ಹೋಗ್ತಾ ಇದ್ದೀನಿ. ಯಾವುವು ಕಾಲಿಕ ಕರ್ಮಗಳು? ಯಾವುವು ಕಾಲಿಕ ಕರ್ಮಗಳು ನೆನಪು ಮಾಡ್ಕೋತಾ ಇದ್ದೀರಾ?
ವೈಹಿಕ, ವೈಹಿಕ,
ಹಾಂ, ಅಲ್ಲ, ಯಾವುವು ಕಾಲಿಕ ಕರ್ಮಗಳು? ಕಾಲಿಕ ಹ್ಞೂ ಬರ್ತಾ ಇಲ್ಲ. ಹ್ಞೂ ಹೇಳ್ಬಿಡ್ತೀನಿ, ಹೇಳ್ಬಿಡ್ಲ.
ಹೇಳ್ಬಿಡಿ ಹೇಳಿ, ಏಕೆಂದರೆ ನಾನು ಫಸ್ಟ್ ಅಟೆಂಪ್ಟ್ ಇದು ಎಕ್ಸಾಮ್ ಇದು ಬರೀತಾ ಇರೋದು ಇದು.
ಏಕೆಂದರೆ ಇವು ಕಾಲಿಕ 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 ಕರ್ಮಗಳು ಅಂತಂದರೆ ಆಯಾ ಋತು ಕಾಲಗಳನ್ನು ಅನುಸರಿಸಿ ಮಾಡಬೇಕಾದ ಕರ್ಮಗಳು ಕಾಲಿಕ ಕರ್ಮಗಳು ಅಲ್ವಾ? ಈಸಿ ಇರುತ್ತೆ ಸ್ವಲ್ಪ. ಏನಂದರೆ ಆ ಟೈಮಿಗೆ ನೆನಪು ಕೊಡ್ಬೇಕು ಅವನು ಅಲ್ವಾ, ಮಹಾನುಭಾವ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಹ್ಞೂ ಪಯೋಜ ಭವ ಎಂದರೆ ಯಾರು? ಪಯೋಜ ಭವ ಜೋರಾಗಿ.
ಚತುರ್ಮುಖ ಬ್ರಹ್ಮ. ಚತುರ್ಮುಖ ಬ್ರಹ್ಮ.
ಸರಿಯಾದ ಉತ್ತರ. ಚತುರ್ಮುಖ ಬ್ರಹ್ಮದೇವರು. ಅದನ್ನ ಬಿಡಿಸಿ ಹೇಳ್ತೀರಾ?
ಪಯೋ ಅಂದರೆ ಪಯೋಜ ಅಂದರೆ
ಹಾ, ಪಯೋಜ. ಹಾ
ನಾ ಇದು ನಾಭಿ ಕಮಲದಲ್ಲಿ ಇರುವಂಥ ನಾಭಿ ಕಮಲದಲ್ಲಿರುವಂಥ ಬ್ರಹ್ಮದೇವರು.
ಹಾ ಕರೆಕ್ಟ್ ಹೇಳಿ. ಹಾ ಹಾ, ಪದ್ಮನಾಭ ದೇವರ ನಾಭಿಕಮಲ, ನಾಭಿಕಮಲ.
ಪ ಪದ್ಮನಾಭ ದೇವರ ನಾಭಿ ಕಮಲದಲ್ಲಿ.
ಹ್ಮ್ ಭವ, ಭವ ಅಂದರೆ
ಅಜ ಜ ಭವ ಅಂದರೆ ಇದು ಭವ ಅಂದರೆ
ಸರಿ, ಉತ್ತರ ಸರಿ ಇದೆ ನಿಮ್ಮದು, ಹೇಳ್ರಿ. ಆ ಕಮಲದಲ್ಲಿ ಹುಟ್ಟಿದವರು, ಅದಕ್ಕೆ ಅದಕ್ಕೆ ಬ್ರಹ್ಮದೇವರು ಅಲ್ವಾ?
ಹ್ಞೂ ಕಮಲದಲ್ಲಿ ಪಯೋಜ ಭವ.
ಅದಕ್ಕೆ ಬ್ರಹ್ಮದೇವರು ಸರಿಯಾದ ಉತ್ತರ. ಚಪ್ಪಾಳೆ. ಇನ್ನು ತಮಗೆ ಕೊನೆಯ ಪ್ರಶ್ನೆ. ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ, ಆರಾಮಾಗಿ ಹೇಳಿ.
ಇಲ್ಲ,
ಹ್ಞೂ ಶ್ರೀ ಪರಶುರಾಮ ದೇವರು ಯಾವ ಕರ್ಮಗಳ ಅಂತರ್ಗತ ಇರುವವರಾಗಿದ್ದಾರೆ? ಯಾವ ಕರ್ಮಗಳ ಅಂತರ್ಗತ ಪರಶುರಾಮ ದೇವರು?
ದೈಶಿಕ ಕರ್ಮಗಳನ್ನು ದೈಶಿಕ ಕರ್ಮಗಳನ್ನು ದೈಶಿಕ ಕರ್ಮಗಳನ್ನು
ಹಾಂ, ಜೋರಾಗಿ. ಸರಿಯಾದ ಉತ್ತರ, ಚಪ್ಪಾಳೆ ಜೋರಾಗಿ. ದೈಹಿಕ ಕರ್ಮಗಳ ಅಂತರ್ಗತ ಇವರು ಇದ್ದಾರೆ, ಪರಶುರಾಮ ದೇವರು.
ಅಂತರ್ಗತ. ಹ್ಞೂ
ಇದಕ್ಕೆ ನಿಯಮ ಇದು ಇದಾಗಿ ಇದ್ದಾರೆ, ಅಂತರ್ಗತರಾಗಿ ಇದ್ದಾರೆ. ಓಕೆ, ಎಲ್ಲ ನೀವು ಏನಂದರೆ ಆದಷ್ಟು ಏನಂತಂದರೆ ಸ್ವಲ್ಪ ನೆನಪಾಗೋದ್ರಲ್ಲಿ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ, ಪರವಾಗಿಲ್ಲ. ಆದರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಾವು ಎರಡು ನಾನು ಹೇಳಿದೆ, ಎರಡು ನೀವು ಹೇಳಿದ್ರಿ ಅಲ್ವಾ?
ಹ್ಞೂ
ಸಮಭಾವದಿಂದ ಹೇಳಿದ್ವಿ, ಪರವಾಗಿಲ್ಲ. ಅದರಿಂದ ತಮಗೆ ಬಂದನ್ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಲ್ಲ, ಈ ರಥೋತ್ಸವದಲ್ಲಿ ಭಾಗವಹಿಸಿದ್ರಲ್ಲ, ಅದರಿಂದ ಏನಂದರೆ ಪರಮಾತ್ಮ ನಿಮಗೆ ಮುಂದೆ ಹೆಚ್ಚಿನ ಒಂದು ನೆನಪು, ಹೆಚ್ಚಿನ ಒಂದು ಓದು ಓದುವಂಥ ಶಕ್ತಿ ಎಲ್ಲವನ್ನು ಕೊಡ್ತಾನೆ, ಅನುಗ್ರಹ ಮಾಡ್ತಾನೆ. ತಾವು ಬಂದಿದ್ದಕ್ಕೆ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.